ನಾನು ಮತ್ತು ನನ್ನ ಹಸ್ಬೆಂಡ್ ಒಂದು ಡೇಟಿಂಗ್ ಹೊರಟಿದ್ದೇವೆ.
ಬಟ್ ನಿನ್ನೆಯ ಸಂಜೆಯ ವಿಡಿಯೋವನ್ನು ನಿಮ್ಮ ಜೊತೆಗೆ ಇಮಿಡಿಯೇಟ್ ನಾನು ಶೇರ್ ಮಾಡ್ತಾ ಇದ್ದೇನೆ. ಯಾಕೆ
ಇದ್ರುಂಟಲ್ಲ ಅವರಿಗೆ ಈ ಗಿಡಗಳ ಬಗ್ಗೆ, ಸಸ್ಯ ಸಂಕುಲದ ಬಗ್ಗೆ ಇರುವಂತ
ಶೇರ್ ಸಹ ಮಾಡಿದ್ರು, ಅದನ್ನು ಬೆಳೆಸುವ ಕ್ರಮ ಹೇಗೆ ಅಂತ ಹೇಳಿ ಅದನ್ನು ಇಲ್ಲಿ ಶೇರ್ ಮಾಡಿದ್ದೇನೆ.
ಹಾಂ ಮೂರು ವರ್ಷ ಬೇಕಾ? ಅದೊಂದು, ಓ ಇದೊಂದು, ಅದೆಷ್ಟು?
ಪ್ಲಾಂಟರ್ಸ್ ಎಲ್ಲ ಇಲ್ಲಿಂದಲೇ ಕಟ್ ಮಾಡಿದ್ದು. ನಾವು ಇಲ್ಲಿಂದ ಕಟ್ ಮಾಡಿ ಗೊಬ್ಬರ ಹಾಕಿದ್ರೆ ಅಗತ್ಯ ಇರುವುದಿಲ್ಲ. ಇದು ನಿಮಗೆ ಕಾಂಪ್ಲೆಕ್ಸ್ ಎನ್ ಪಿ ಕೆ. ಇದರಲ್ಲಿ ನಿಮಗೆ ಜಿಂಕ್ ಉಂಟು, ಮೆಗ್ನೀಷಿಯಂ ಉಂಟು. ನೀವು.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಫ್ರೆಂಡ್ಸ್, ಇದು ಆ್ಯಕ್ಚುಲಿ ಉಂಟಲ್ಲ ನಿನ್ನೆಯ ವಿಡಿಯೋ ಅನ್ ಅಂತ ಹೇಳಿದರೆ ಇದಕ್ಕಿಂತ ಮೊದಲಿನ ಎರಡು ಮೂರು ದಿವಸದ ವೀಡಿಯೋಸ್ ಹಾಗೆ ಪೆಂಡಿಂಗ್ ಉಂಟು. ಬಟ್ ನಿನ್ನೆಯ ಸಂಜೆಯ ವಿಡಿಯೋವನ್ನು ನಿಮ್ಮ ಜೊತೆಗೆ ಇಮಿಡಿಯೇಟ್ ನಾನು ಶೇರ್ ಮಾಡ್ತಾ ಇದ್ದೇನೆ. ಯಾಕೆಂದರೆ ಇದು ಒಂಥರ ತುಂಬ ಡಿಫ್ರೆಂಟಾಗಿ ಈ ವಿಡಿಯೋ ಮೂಡಿ ಬಂದಿದೆ. ಸೊ ನಿಮಗೆ ಒಂದು ಡಿಫ್ರೆಂಟ್ ಆದ ವಿಡಿಯೋ ಕೊಟ್ಟ ಹಾಗೆ ಆಗ್ತದೆ, ಸ್ವಲ್ಪ ಚೇಂಜಸ್ ಆಗ್ತದೆ, ನಿಮಗೆ ಖುಷಿ ಆಗ್ಬೋದು ಅಂತ ಹೇಳಿ ಈ ವಿಡಿಯೋ ನಾನು ಇಮಿಡಿಯೇಟ್ ಶೇರ್ ಮಾಡ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋ ನೀವು ಕೊನೆ ತನಕ ನೋಡ್ತೀರಿ, ಎಲ್ಲಿ ಸಹ ಸ್ಕಿಪ್ ಮಾಡದೆ ಅನ್ನುವಂತಹ ಒಂದು ಹೋಪ್ಸಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇನೆ.
ಈ
Let us go.
Hi, ಈಗ ಉಂಟಲ್ಲ ಗಂಟೆ ಐದೂವರೆ ಐದು ಮುಕ್ಕಾಲಾಯಿತು. ನಾನು ಮತ್ತು ನನ್ನ ಹಸ್ಬೆಂಡ್ ಒಂದು ಡೇಟಿಂಗ್ ಹೊರಟಿದ್ದೇವೆ. ಎಲ್ಲಿಗೆ ಅಂತ ಹೇಳಿ ನಿಮಗೆ ಲಾಸ್ಟಿಗೆ ಗೊತ್ತಾಗ್ತದೆ. ಸೊ ಎಲ್ಲಿ ಸಹ ಮಿಸ್ ಮಾಡಬೇಡಿ ಆಯಿತಾ. ಹಾಂ, ನನ್ನ ವ್ಯೂವರ್ಸ್ ಎಲ್ಲ ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ಮಾರ್ರೆ. ಮೊನ್ನೆ ಎಲ್ಲ ಒಂದೂವರೆ ಸಾವಿರ ಎಲ್ಲ ವ್ಯೂಸ್ ಆಗ್ತಿತ್ತು, ಈಗ ಮುನ್ನೂರು ದಾಟುದಿಲ್ಲ. ಎಲ್ಲರೂ ಸಹ ಬನ್ನಿ, ನಾವು ಎಲ್ಲಿಗೆ ಡೇಟಿಂಗ್ ಹೋಗಿದೆ ಅಂತ ಗೊತ್ತಾಗ್ತದೆ. ಎಂಬ ಓಡಾಡೆ. ಹಾಂ ಫ್ರೆಂಡ್ಸ್, ಇವತ್ತು ನಾನಿಲ್ಲಿ ನಮ್ಮ ಪುತ್ತೂರು ದರ್ಬೆಯಲ್ಲಿ ಆಕಾಶ್ ನರ್ಸರಿ ಅಂತ ಒಂದು ನರ್ಸರಿ ಇದೆ. ಸೊ ಅಲ್ಲಿಗೆ ಬಂದಿದ್ದೇನೆ. ಅಲ್ಲಿ ನಾನು ಜಸ್ಟ್ ಹೀಗೆ ಬಂದದ್ದು, ಬಟ್ ಇಲ್ಲಿ ನೋಡಿದ್ರೆ ಉಂಟಲ್ಲ ಅವರಿಗೆ ಈ ಗಿಡಗಳ ಬಗ್ಗೆ, ಸಸ್ಯ ಸಂಕುಲದ ಬಗ್ಗೆ ಇರುವಂತಹ ಮಾಹಿತಿ ಕೇಳಿದ್ರೆ ಉಂಟಲ್ಲ ಅದ್ಭುತ ಒಂದು ಎಂತ ಹೇಳಬೇಕು, ಜ್ಞಾನ ಭಂಡಾರ ಅಂತ ಹೇಳಿ ಹೇಳಬೇಕಷ್ಟೇ, ಎನ್ಸೈಕ್ಲೋಪೀಡಿಯಾ ಅಂತ ಹೇಳಿ. ಸೊ ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಳು ಮುಂದಿನ ನನ್ನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ನಾನು ಹಂಚಿಕೊಳ್ಳಿಕ್ಕಿದ್ದೇನೆ. ಸೊ ಇವತ್ತಿನ ವಿಡಿಯೋದಲ್ಲಿ ಜಸ್ಟ್ ಒಂದು ಇಂಟ್ರೊಡಕ್ಷನ್ ನಾನು ಸಿಂಪಲ್ ಆಗಿ ಮಾಡುವ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೇನೆ. ಇಲ್ಲಿಗೆ ಬರುವವರು ಇಲ್ಲಿಂದ ಒಳ್ಳೆ ಒಳ್ಳೆ ಅಂದರೆ ಸ್ವತಃ ಅವರು ತುಂಬ ಇಂಟ್ರೆಸ್ಟಿಂದ ಅವರೇ ಬೆಳೆಸಿದಂತಹ ಇದು ಹಣ್ಣುಗಳ ಗಿಡಗಳೆಲ್ಲ ತುಂಬ ಒಳ್ಳೆ ಗುಣಮಟ್ಟದಲ್ಲಿ ಸಿಗ್ತದೆ, ಬೈ ಮಾಡ್ಬೋದು ಇಲ್ಲಿ.
ಫ್ರೆಂಡ್ಸ್, ಇವರಲ್ಲಿ ನಾನು ಇಲ್ಲಿ ಕೆಲವು ಗಿಡಗಳ ಬಗ್ಗೆ ಎಲ್ಲ ಕೆಲವು ಮಾಹಿತಿಗಳನ್ನೆಲ್ಲ ಕೇಳಿದೆ, ನಿಮಗೋಸ್ಕರ ನಾನು ಕೇಳಿದ್ದು. ಸೊ ಅವರು ಅದನ್ನು ತುಂಬ ಖುಷಿಯಿಂದ ನನ್ನ ಜೊತೆಗೆ ಶೇರ್ ಸಹ ಮಾಡಿದರು, ಅದನ್ನು ಬೆಳೆಸುವ ಕ್ರಮ ಹೇಗೆ ಅಂತ ಹೇಳಿ ಅದನ್ನು ಇಲ್ಲಿ ಶೇರ್ ಮಾಡಿದ್ದೇನೆ. ಸೊ ನೀವು ವಾಚ್ ಮಾಡಿ ಆಯಿತಾ.
ಎಷ್ಟು ಲೈಫ್?
ಈ ಗಿಡಗಳಿಗೆ ಆದರೆ ತಮಿಳುನಾಡು ಗಿಡದಿಂದ ಡಬಲ್ ಲೈಫ್. ಮತ್ತೆ ನೀವು ಹೇಗೆ ಸಾಕ್ತೀರಿ ಹಾಗೆ.
ಅಲ್ಲ, ನಾನು ಇಲ್ಲಿಂದೇ ತುಂಬ ಸರ್ತಿ ಕೊಂಡೋಗಿದ್ದೇನೆ, ಒಂದೆರಡು ಸರ್ತಿ.
ಇಡೀ ದಿವಸ ಬಿಸಿಲಲ್ಲಿ ಇಟ್ಟರೆ ಸತ್ತೋಗ್ತದೆ, ಮಧ್ಯಾಹ್ನ ನಂತರ ಬಿಸಿಲು ಸಿಗಬಾರ್ದು.
ಹಾಂ ಹಾಂ, ಹೌದಾ?
ಹೂವನ್ನು ಆದ ಕೂಡಲೇ ಗಿಡವನ್ನು ಇಲ್ಲಿಂದ ಕಟ್ ಮಾಡಬೇಕು, ಇಷ್ಟಿಷ್ಟು ಕಟ್ ಮಾಡಬೇಕು.
ಹೂವಾದ ಕೂಡಲೇ?
ಹೂವೆಲ್ಲ ಮುಗ್ದ ನಂತರ ಇಲ್ಲಿಂದ ಕಟ್ ಮಾಡಬೇಕು.
ಓ
ನೀವು ಇಲ್ಲಿಂದ ಕಟ್ ಮಾಡಿ ಗೊಬ್ಬರ ಹಾಕ್ತೀರಿ, ಗಿಡಕ್ಕೆ ಗೊಬ್ಬರದ ಅಗತ್ಯವೇ ಇರುವುದಿಲ್ಲ ಆ ಟೈಮಲ್ಲಿ.
ಹೌದೌದು.
ಇಲ್ಲಿಂದ ಬಂದರೆ ಮಾತ್ರ ಅದಕ್ಕೆ ಬೇಕಾಗೋದು ನ್ಯೂಟ್ರಿಯೆಂಟ್ಸ್ ಎಲ್ಲ.
ಹಾಂ ಹಾಂ. ಓ
ಹಾಗೆ ಮಾಡಿ ನೀವು ಇಲ್ಲಿಂದ ಹೂ ತೆಗೆದು ಗೊಬ್ಬರ ಹಾಕಿಕೊಂಡಿದ್ರೆ ಒಂದು ವರ್ಷ ಒಳಗೆ ಸತ್ತೋಗ್ತದೆ.
ಓ ಹೋ. ಹಾಗೆ ಯಾರ ಮನೆಯಲ್ಲಿ ಸಹ ಉಳಿಯುವುದಿಲ್ಲ ಹೇಳುದು ಕಾಶಿ ಗುಲಾಬಿ ಎಲ್ಲ.
ಅದು ನಿಮಗೆ ಗಿಡದ ಪ್ರೀತಿಯಲ್ಲಿ ಕಟ್ ಮಾಡಲಿಕ್ಕೆ ನೀವು ಹಿಂದೆ ಮುಂದೆ ನೋಡ್ತೀವಿ, ಕೆಳಗೇನೆ ಕಟ್ ಮಾಡಿ.
ಹೌದೌದು. ಅದು ಗಿಡಕ್ಕೆ ಮೇಲೆ ಹತ್ತಲಿಕ್ಕೆ ಟೈಮ್ ತಗೊಳ್ತದ ಅಂತಲ್ಲ ಸಾವಯವ ಎಲ್ಲ ಹಾಕಿದ್ರೆ?
ಯಾವುದು ಹಾಗೆಲ್ಲ ನಿಮಗೆ ಸಾವಯವದಲ್ಲಿ ಯಾವುದರಲ್ಲಿ ಸಹ ಜಾಸ್ತಿ ಫಾಸ್ಫರಸ್ ಮತ್ತು ಪೊಟ್ಯಾಷ್ ಅಂತ ಯಾವುದರಲ್ಲಿ ಸಹ ಇಲ್ಲ. ಅರಳಿಂಡಿಯಲ್ಲಿ ಉಂಟು ಸ್ವಲ್ಪ, ಮತ್ತೆಲ್ಲ ನೈಟ್ರೋಜನ್ ರಿಚ್ ಇರುವುದು.
ಹಾಂ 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 ಹಾಂ
ಹಾಗೆ ಗಿಡ ಚಂದ ಆಗ್ತದೆ, ಹೂ ಬರ್ತದೆ.
ಹಾಂ ಹಾಂ.
ಟ್ರೈಕೋಡರ್ಮ ನಮಗೆ ನ್ಯಾಚುರಲ್ ಆಗಿ ಸಿಗ್ತದೆ.
ನಂದೊಂದು ಚಾನೆಲ್ ಉಂಟು, ಹಾಗೆ ಅವ್ರ ಹತ್ರ ಸ್ವಲ್ಪ ಮಾತಾಡಿದ್ದು.
ಹಾಂ ಸರಿ,
ಅಲ್ಲ, ನೀವು ನಿಲ್ಲಿ ನಿಲ್ಲಿ.
ಅವೆಲ್ಲ ತೊಂದರೆ ಇಲ್ಲ.
ಅಲ್ಲ, ನಿಮ್ಮದು ಸಹ ತೆಗ್ದದೀಗ ನಾನು. ಆ ಬೋಗನ್ ವಿಲ್ಲ ಹೇಳಿದ್ರೆ
ಅಲ್ಲ ಅಲ್ಲ, ಅದು ತಗೊಂಡೋಗಿ ಆಯಿತು, ಹೋಗೋಣ.
ಅಲ್ಲ, ಗಿಡ ಇದು ಅಲ್ಲ ಬೋಗನ್ ವಿಲ್ಲ ಹೇಳಿದ್ರೆ.
ಫಸ್ಟ್ ಕೊಟ್ಟು.
ಫ್ರೆಂಡ್ಸ್, ನರ್ಸರಿಯಲ್ಲಿ ನಾನು ವಿಡಿಯೋ ಮಾಡಿದ್ದು ಇಷ್ಟು ಚಂದ ಹೋಗ್ತದೆ ಅಂತ ನಾನು ಎಣಿಸಿ ಇರಲಿಲ್ಲ ಅಂತಂದರೆ ಅವರು ಇಷ್ಟು ಚಂದ ಮಾಡಿ ಎಕ್ಸ್ಪ್ಲೈನ್ ಮಾಡ್ಬೋದು, ವಿಡಿಯೋ ಮಾಡಲಿಕ್ಕೆ ಬಿಡ್ತಾರೆ ಅಂತೆಲ್ಲ ನನಗೆ ಗೊತ್ತೇ ಇರಲಿಲ್ಲ. ನಾನೊಂದು ಸಿಂಪಲಾಗಿ ಹೀಗೆ ನನಗೆ ಒಂದು ಇಂಟ್ರೆಸ್ಟ್ ಬಂದು ನಾನು ವಿಡಿಯೋ ಮಾಡಿದ್ದು. ಅಂದರೆ ನನ್ನ ಹಸ್ಬೆಂಡ್ ಹಲ್ಲು ರಿಪೇರಿಗೆ ಹೋದದ್ದು, ಮತ್ತು ನನಗೆ ಅಲ್ಲಿ ಬೇರೆ ಎಂತ ಕೆಲಸ ಹೇಳಿ ನಾನು ಇಲ್ಲಿ ಗಿಡ ಒಂದೆರಡು ನನಗೆ ಸಹ ಬೇಕಿತ್ತು, ಮತ್ತು ಅಲ್ಲಿ ಚಂದ ಹೂವೆಲ್ಲ ಅರಳೆ ಎಲ್ಲ ಇರ್ತದಲ್ಲ, ಸೊ ಅದನ್ನೇ ಒಂದು ಕ್ಯಾಪ್ಚರ್ ಮಾಡುವ ಅಂತ ಹೇಳಿ ಮಾಡಿದ್ದು. ಮತ್ತು ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ವಿಷಯ ಗೊತ್ತಾಯಿತು, ಹಾಗೆ ತುಂಬ ವಿಷಯ ಎಲ್ಲ ಶೇರ್ ಮಾಡಿಕೊಂಡ್ರು. ಸೊ ಹಾಗೆ ಇದು ಇಷ್ಟು ಚಂದದ ಒಂದು ವ್ಲಾಗ್ ಆಗ್ಬೋದು ಅಂತ ನಾನು ಎಣಿಸಿಯೇ ಇರಲಿಲ್ಲ ಅಲ್ಲಿಗೆ ಹೋಗುವವರೆಗೆ ಸಹ. ಹಾಗೆ ಇದೆಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಆಯಿತಾ. ಸೊ ಇವತ್ತಿನ ವ್ಲಾಗ್ ಈ ರೀತಿಯಾಗಿ ನಾನು ಎಂಡ್ ಮಾಡ್ತಾ ಇದ್ದೇನೆ. Thank you for watching. Take care. Bye bye. Good night. Stay happy, healthy and fit. Jai Shriram.